ನಮಸ್ತೆ ಎಲ್ರಿಗೂ, welcome back to Nethra Kannada YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಹಿ ಕುಂಬಳದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಸಿಹಿ ಕುಂಬಳ ಯಾರೋ ಫ್ರೆಂಡ್ ಕೊಟ್ಟಿದ್ದರು. ಸೊ ಹಾಗಾಗಿ ಪಲ್ಯ ಮಾಡಿಬಿಟ್ಟು ಅದಕ್ಕೆ ರೊಟ್ಟಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೀವಿ. ಫಸ್ಟ್ ನಾವೇನು ಮಾಡಬೇಕು, ಈ ಕುಂಬಳಕಾಯಿನ ಎರಡು ಹೋಳ ಹೋಳಾಗಿ ಮಾಡ್ಕೋಬೇಕಾಗತ್ತೆ. ಅದನ್ನು ಮಾಡಿಕೊಂಡು ಈ ರೀತಿ ಅದರದ್ದು ಸಿಪ್ಪೆ ತೆಗೆದುಬಿಟ್ಟು ನಮ್ಮಮ್ಮ ಅದು ಅದರದ್ದು ಸೀಡ್ಸ್ ಬೀಜ ಕೂಡ ಶೇಖರಣೆ ಮಾಡ್ತಿದ್ದಾರೆ. ಅದರಿಂದನೂ ಉಪಯೋಗ ಇದೆ. ನಾನು ಹೇಳ್ತಾ ಹೋಗ್ತೀನಿ ವಿಡಿಯೋದಲ್ಲಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಈ ರೀತಿ ಸಿಪ್ಪೆ ಹಾಕ್ಬಿಟ್ಟು ಕೂಡ ಒಬ್ಬೊಬ್ಬರು ಪಲ್ಯ ಮಾಡ್ತಾರೆ. ಬಟ್ ಅದು ಒಂದೊಂದು ಪಲ್ಯ ಸಿಪ್ಪೆಗಳು ಸ್ಮೂತ್ ಇದ್ದರೆ ಕುಂಬಳಕಾಯಿ ಜೊತೆನೇ ಬೇಯುತ್ತೆ, ಇಲ್ಲ ಅಂದರೆ ಅದು ಬೇಯೋದಿಲ್ಲ. ಸೊ ಹಾಗಾಗಿ ನಾವು ಅದು ಪ್ರಾಬ್ಲಮ್ ಆಗೋದು ಬೇಡ ಅಂದ್ಬಿಟ್ಟು ಸಿಪ್ಪೆ ಈ ಥರ ರಿಮೂವ್ ಮಾಡಿಬಿಟ್ಟು ಅಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮತ್ತು ಈ ಕುಂಬಳಕಾಯಿ ನಮಗೆ ಎಲ್ಲ ಸೀಸನಲ್ಲೂ ಸಿಗುತ್ತೆ, ಮತ್ತು ಕಮ್ಮಿ ದರದಲ್ಲಿ ಸಿಗುತ್ತೆ. ಸೊ ಆದ್ದರಿಂದ ನಾವು ಕೇರ್ಲೆಸ್ ಮಾಡ್ತೀವಿ ಇದನ್ನು, ನೀವು ಕುಂಬಳಕಾಯಿನ ಯಾರು ಮಾಡ್ತಾರೆ ಅಂತ. ಆದರೆ ಇದರಲ್ಲಿ ತುಂಬ ಉಪಯೋಗ ಇದೆ, ಮುಂದೆ ಹೇಳ್ತಾ ಹೋಗ್ತೀನಿ. ಅದು ಕುಂಬಳಕಾಯಿಗೆ ಪಲ್ಯ ಮಾಡಲಿಕ್ಕೆ ಇಲ್ಲಿ ಮೆಣಸು ನಾಲ್ಕು ಮೂರರಿಂದ ನಾಲ್ಕು ಈರುಳ್ಳಿ ಹಚ್ಕೊಂಡು ಮೆಣಸಿನ್ಕಾಯಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀವಿ. ಸಾಮಾನ್ಯವಾಗಿ ಸಿಹಿ ಕುಂಬಳನ ಕರ್ನಾಟಕದಲ್ಲಿ ಎಲ್ ಹಲವೆಡೆ ಚೀನಿಕಾಯಿ ಅಂತ ಕೂಡ ಹೇಳ್ತಾರೆ. ಈ ತರಕಾರಿನ ಭಾರತದಲ್ಲಿ ಕೂಡ ಉಪಯೋಗಿಸ್ತೀವಿ, ಮತ್ತು ಅಮೇರಿಕಾದಲ್ಲಿ ಕೂಡ ತುಂಬ ಬೇಡಿಕೆ ಇರುವಂಥ ಈ ಸಿಹಿ ಸಿಹಿ ಕುಂಬಳಗೆ ತುಂಬ ಬೇಡಿಕೆ ಕೂಡ ಇದೆ. ಮತ್ತು ಈ ಪಲ್ಯ ಮಾಡಲಿಕ್ಕೆ ನಾನು ಇದು ಬಾಣಲಿ ಅಂದರೆ ಮಿಕ್ಸ್ ಮಾಡಲಿಕ್ಕೆ ಅದು ಫ್ರೀಯಾಗಿರಬೇಕು, ಸಣ್ಣ ಪಾತ್ರೆಯಲ್ಲಿ ಮಾಡಿದ್ರೆ ಸರಿ ಹೋಗಲ್ಲ. ಸೊ ಅದಕ್ಕೆ ಬಾಣಲಿ ಹಾಕ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ಮತ್ತು ಈ ಈ ಸಿಹಿ ಕುಂಬಳದಲ್ಲಿ ವೆರೈಟೀಸ್ ಆಫ್ ಡಿಶಸ್ನ ಮಾಡ್ಬೋದು ನಾವು. ಜ್ಯೂಸ್ ಮಾಡ್ಕೋಬೋದು, ಹಲ್ವಾ ಮಾಡ್ಬೋದು, ಕೇಸರಿ ಬಾತ್ ಮಾಡ್ಬೋದು, ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ತುಂಬ ರೀತಿ ಮಾಡ್ಬೋದು. ನಮಗಿದು ರೊಟ್ಟಿಗೆ ಅಂದರೆ ಈ ಪಲ್ಯ ಅಂದರೆ ತುಂಬ ಇಷ್ಟ ನಮಗೆ. ಹಾಗಾಗಿ ಇದೇ ಮಾಡಿದ್ರು ಪಲ್ಯ ಮಾಡೋಣ ಅಂದ್ಬಿಟ್ಟು ಇವತ್ತು ಮಾಡ್ತಿರೋದು. ಮತ್ತು ಎಣ್ಣೆ ಬಿಸಿ ಆದ ನಂತರ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಏನು ಬಿಸಿಟ್ಕೊಂಡಿದ್ದೆ ಅದನ್ನು ಫ್ರೈ ಮಾಡ್ತೀನಿ. ಮತ್ತು ಕರಿಬೇವು ಹಾಕ್ಕೊಂಡು ಅಮ್ಮ ಇಲ್ಲಿ ಕಡೆ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದಾರೆ ಕುಂಬಳಕಾಯಿನ. ಮತ್ತು ಅಮ್ಮ ಕಾಯಿನ ಮತ್ತು ತುರ್ಕೋತಾ ಇದ್ದಾರೆ. ಇದು ಬೇಯ್ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕಾಗತ್ತೆ, ರುಚಿ ಬರಬೇಕಂತ. ಮತ್ತು ಈ ಕುಂಬಳಕಾಯಿಂದ ನಮಗೆ ತುಂಬ ಉಪಯೋಗ ಅಂದರೆ ಫಸ್ಟ್ ಕಣ್ಣಿಗೆ ಕಣ್ಣಿಗೆ ತುಂಬ ಉಪಯೋಗ ಇದೆ. ಈ ಕುಂಬಳಕಾಯಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಇದು ಕಣ್ಣಿಗೆ ದೃಷ್ಟಿ ಉತ್ತಮಗೊಳಿಸುತ್ತೆ. ಇದನ್ನು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಪ್ರಕಾರ ಸಿಹಿ ಕುಂಬಳ ಅಲ್ಲಿ ವಿಟಮಿನ್ ಎ ತುಂಬ ಜಾಸ್ತಿ ಇರೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು, ಉತ್ತಮ ಅಂತ ಕೂಡ ಅವರು ಡಿಸೈಡ್ ಮಾಡಿ ಹೇಳಿದ್ದಾರೆ. ಮತ್ತು ಈ ಸಿಹಿ ಕುಂಬಳ ಕಿತ್ತಳೆ ಬಣ್ಣದಲ್ಲಿ ಇರುತ್ತೆ. ಈ ಕಿತ್ತಳೆ ಬಣ್ಣ ಇರೋದ್ರಿಂದ ಕ್ಯಾರೋಟಿನಾಯ್ಡ್ ಉತ್ತಮವಾಗಿ ಪ್ರಮಾಣದಲ್ಲಿ ಈ ಸಿಹಿ ಕುಂಬಳದಲ್ಲಿ ಕಂಡುಬರುತ್ತೆ.
ಈರುಳ್ಳಿ ಇದೆ ಹಾಕಿ ಅಲ್ಲಿ.
ಮತ್ತು ಇದರ ಒಂದು ರೂಪವಾದ ಬೀಟಾ ಕ್ಯಾರೋಟಿನ್ ಅನ್ನು ದೇಹದ ಕಿಣ್ವಗಳು ಸುಲಭವಾಗಿ ವಿಟಮಿನ್ ಎ ಅನ್ನು ಪರಿವರ್ತಿಸುತ್ತದೆ. ಮತ್ತು ಇದು ಮೇಯ್ನಾಗಿ ಮತ್ತು ಕಣ್ಣಿಗೂ ಉಪಯೋಗ ಅಂತ ಹೇಳಿದೆ. ಅದೇ ರೀತಿ ಕೂಡ ತೂಕನ ಅಂದರೆ ದೇಹದ ತೂಕ ಕಮ್ಮಿ ಮಾಡಲಿಕ್ಕೆ ಕೂಡ ಇದರಿಂದ ತುಂಬ ಉಪಯೋಗ ಆಗುತ್ತೆ. ಈ ಸಿಹಿ ಕುಂಬಳದಲ್ಲಿ ನಾರಿನ ಅಂಶ ಹೆಚ್ಚು ಪ್ರ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಸುಮಾರು ಮೂರು ಗ್ರಾಮ್ನಷ್ಟು ಅಲ್ಲದೆ ಒಂದು ಕಪ್ ಸಿಹಿ ಕುಂಬಳದ ಖಾದ್ಯದಲ್ಲಿ ಕೇವಲ ನಲವತ್ತೊಂಬತ್ತು ಕ್ಯಾಲೋರಿಗಳಿಂದ ನಾರನ್ನು ಅರಗಿಸಲು ಕೊಡು ಕೊಳ್ಳಲು ಬೇಕಾದ ಶಕ್ತಿ ಇದಕ್ಕಿಂತಲೂ ಹೆಚ್ಚಾಗಿ ಅಗತ್ಯವಿರುವುದರಿಂದ ದೇಹಕ್ಕೆ ಅನಿವಾರ್ಯವಾಗಿ ಕರಗದ ಕೊಬ್ಬನ್ನು ಬಳಸಬೇಕಾಗುತ್ತದೆ.
ಓಪನ್.
ಸೊ ಆವಾಗ ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಅದನ್ನು ಡೈಜೆಸ್ಟ್ ಮಾಡಲಿಕ್ಕೆ ನಮಗೆ ಕರಗದ ಬೊಜ್ಜಿನ ಅಂಶ ಎಲ್ಲ ಇರುತ್ತಲ್ಲ, ಅದು ಕೂಡ ನಮಗೆ ಅವಾಗ ಕೆಲಸಕ್ಕೆ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ತೂಕ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸೊ ಲಾಸ್ಟಲ್ಲಿ ಇದು ಕುಂಬಳಕಾಯಿ ಬೇಯಲಿಕ್ಕೆ ನಾವು ಪ್ಲೇಟನ್ನು ಮುಚ್ಚಿದ್ವಿ. ಮತ್ತು ಇದು ನೀರು ಹಾಕೋ ಅವಶ್ಯಕತೆ ಇಲ್ಲ ಇದರಲ್ಲಿ, ಆದರೆ ಕುಂಬಳಕಾಯಿಂದನೇ ನೀರು ಬಿಟ್ಕೊಳ್ಳುತ್ತೆ. ಬಟ್ ಇಲ್ಲಿ ಈ ಕುಂಬಳಕಾಯಿಯಿಂದ ನಮಗೆ ನೀರು ಬಿಟ್ಕೊಂಡಿಲ್ಲ, ಹಾಗಾಗಿ ಅದರಲ್ಲೇ ಇರುವಂಥ ಸ್ವಲ್ಪ ನೀರಿನ ಅಂಶದಲ್ಲಿ ಚೆನ್ನಾಗಿ ಕುಂಬಳಕಾಯಿ ಬೆಂದಿದೆ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಲಾಸ್ಟಲ್ಲಿ ನಾನಿದು ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೀವಿ. ಅದು ಹಾಕೊಳ್ಳೋ ಅಷ್ಟರಲ್ಲಿ ಈ ಕಡೆ ರೊಟ್ಟಿಗೆ ರೆಡಿ ಮಾಡಬೇಕಲ್ಲ, ಸೊ ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟನ್ನು ಮಾತ್ರ ಹಾಕ್ಕೊಂಡು ನಾವು ರೊಟ್ಟಿ ಮಾಡೋದು. ಎಷ್ಟು ರೊಟ್ಟಿ ಬೇಕಾಗುತ್ತೆ ಅಷ್ಟು ಕಪ್ಪು ನೀವು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು ಒಳ್ಳೆ ಹದಕ್ಕೆ ರೊಟ್ಟಿ ಬರುವಂಥ ಅದಕ್ಕೆ ಹಿಟ್ಟನ್ನು ಕಲಿಸ್ಬಿಟ್ಟು ರೆಡಿ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಈ ಕಡೆ ಪಲ್ಯ ಇಷ್ಟು ರೆಡಿ ಆಗ್ತಿದೆ, ಬೆಂದಿದೆ. ಬೆಂದಮೇಲೆ ಅದಕ್ಕೆ ಕಾಯಿ ತುರಿಯನ್ನು ಹಾಕ್ಕೊತೀವಿ. ಮತ್ತು ಇದರಲ್ಲಿ ಸಿಹಿ ಕುಂಬಳಕಾಯಲ್ಲಿ ಬೀಜ ಬರುತ್ತಲ್ಲ, ಸೀಡ್ಸು, ಅದನ್ನು ಕೂಡ ಎಂತ ಏನು ವೇಸ್ಟ್ ಇಲ್ಲ, ಅದರಲ್ಲೂ ಕೂಡ ಪೋಷಕಾಂಶಗಳಿರುತ್ತೆ. ಅದರಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಮತ್ತು ಕೂಡ ಇರುತ್ತೆ ಇದರಲ್ಲಿ. ಮತ್ತು ಈ ಸಿಹಿ ಕುಂಬಳದ ಬೀಜದಲ್ಲಿಯೂ ಉತ್ತಮ ಪ್ರಮಾಣದಲ್ಲಿದ್ದು ನಿತ್ಯವೂ ಕೊಂಚವಾಗಿ ತಿನ್ನುವ ಮೂಲಕ ಕೆಟ್ಟ ಕೊಲೆಸ್ಟ್ರಾಲನ್ನು ಕೂಡ ನಾವು ಬಾಡಿಯಿಂದ ಕಮ್ಮಿ ಮಾಡ್ಕೋತಾ ಹೋಗ್ಬೋದು. ಲಾಸ್ಟಲ್ಲಿ ಇದು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಹಚ್ಕೊಂಡು ಹಾಕೋತಿದ್ದೀವಿ. ಈ ಕಾಯಿ ತುರಿ ಹಾಕೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಪಲ್ಯ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೀರು ನೀರು ಬಿಡ್ಕೊಂಡೋದ್ರೆ ರುಚಿಯಾಗಿರ್ತದೆ.
ಮತ್ತು ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಅದಕ್ಕೆ ಉಪ್ಪು ಸಾಕು ಸಾಕಾಗುತ್ತಾ ಅಂತ ನೋಡಿಬಿಟ್ಟು, ಸಾಲಿಲ್ಲ ಅಂದರೆ ಮತ್ತೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಮಿಕ್ಸಿಂಗ್ ಮಿಕ್ಸಿಂಗ್ ತಿಂತಾ ಇದ್ರೆ ಪಲ್ಯ ಅಂತೂ ರೆಡಿಯಾಗಿದೆ. ಈಗ ಪಲ್ಯ ಜೊತೆ ರೊಟ್ಟಿ ಬೇಕಲ್ವಾ? ಸೊ ಹಾಗಾಗಿ ನಾವಾಗಲೇ ಹೆಂಚನ್ನು ಇಟ್ಟಿದ್ದೀವಿ ರೊಟ್ಟಿ ಹಾಕ್ಲಿಕ್ಕೆ. ಹೆಂಚು ಬಿಸಿ ಆಗಿದ ತಕ್ಷಣ ರೊಟ್ಟಿ ಹಾಕ್ಕೊಂಡು ಪಲ್ಯ ಜೊತೆ ತಿಂತಾ ಇರೋದೇ ಕೆಲಸ. ನೋಡಿ, ಹೆಂಚು ಬಿಸಿಯಾಗಿದೆ, ಅಮ್ಮ ರೊಟ್ಟಿ ಹಾಕ್ತಾ ಇದ್ದಾರೆ. ಅದು ಹೇಳ್ತಾಯಿದ್ರು ಸಮನಾಗಿ ಒಂದೇ ಸಮ ಬರಬೇಕು ರೊಟ್ಟಿ, ಎಲ್ಲೂ ದಪ್ಪ ಬರಬಾರ್ದು ಸಣ್ಣನೂ ಬರಬಾರ್ದು ಅಂತ. ನೋಡಿ ಏನು ಶೇಪ್ ಕೊಟ್ಟಿದ್ದಾರೆ ರೌಂಡ್ಗೆ. ರೊಟ್ಟಿ ಈ ರೀತಿ ಈ ರೀತಿ ಹಾಕಾದ್ಮೇಲೆ ಮತ್ತೆ ನೀರಲ್ಲಿ ಸ್ವಲ್ಪ ತೊಗೊಂಡು ಮತ್ತೆ ಸಮ ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತು ಇದು ರೊಟ್ಟಿ ಆದಮೇಲೆ ಅದು ಮತ್ತೆ ಅದನ್ನು ತೆಗೆದ್ಬಿಟ್ಟು ಮರ್ಚಿ ಉಲ್ಟಾ ಮರ್ಚಿ ಹಾಕಬೇಕು. ಅದು ಹೇಳ್ತಾರೆ ನಮ್ಮಲ್ಲಿ ರೊಟ್ಟಿ ಮರ್ಚಿ ಹಾಕೋ ಕಾಲ ಅಂತ.
ಏನನ್ಬೇಕು, ರೊಟ್ಟಿ ಸುಡಬೇಕಾದ್ರೆ ಹಸಿಟ್ಟು ಮೇಲೆ ಹೋಗ್ಬೇಕು ಕೈ, ಹಸಿಟ್ಟು ಬಿಟ್ಟು ಕೆಳಗೆ ಹೋಯ್ತು ಕೈ ಸುಟ್ಟೋಯ್ತದೆ ಅಂತ ಹೇಳ್ಬೇಕು.
ಆ ಥರ ರೊಟ್ಟಿ ಮರ್ಚಿ ಹಾಕಿ ಆ ಕಡೆ ಕೂಡ ರೊಟ್ಟಿನ ಬೇಯಿಸ್ಬಿಟ್ಟು ಪಲ್ಯದ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು.
ಹಾಂ, ಆಮೇಲೆ ಬಳ್ಕೋಬೇಕು, ತೆಳ್ಳಗೆ ರೊಟ್ಟಿ ಬೇಕು ಅಂದರೆ ಹಸಿಟ್ಟು.
ಹಿಂಗೆ ರೊಟ್ಟಿ ಮರ್ಚಿ ಹಾಕಬೇಕು ಈಗ. ಇದೆ ಅಲ್ವಾ ರೊಟ್ಟಿ ಮರ್ಚಾಕೋ ಕಾಲ ಅಂದರೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಮತ್ತು ನಾನು ಕೊಟ್ಟಿದ್ದ ಇನ್ಫಾರ್ಮೇಷನ್ ಯಾರಿಗೆ ಇಷ್ಟ ಆಯಿತು ವಿಡಿಯೋ ಕಮೆಂಟಲ್ಲಿ ತಿಳಿಸಿ. Thank you.